ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ ಹೆಸರು ಸರಿತಾ ಅಂತ. ನನ್ನ ಚಾನಲ್ ಹೆಸರು I Sari cook and vlogs. ನೋಡಿ, I Sari cook and ವ್ಲಾಗ್ಸಲ್ಲಿ ಇವತ್ತೊಂದು ಸೂಪರಾಗಿರುವ ಬಿರಿಯಾನಿ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ. ಎಂಥ ಬಿರಿಯಾನಿ ನೋಡಿ, ಜಾಸ್ತಿ ಮಸಾಲೆ ಇಲ್ಲ, ಏನಿಲ್ಲ, ಸೂಪರ್ ಡೂಪರ್ ಬಿರಿಯಾನಿ. ಬನ್ನಿ ನೋಡುವ. ಇವತ್ತು ನನಗೆ ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಇತ್ತು, ಹಾಗೆ ಸ್ವಲ್ಪ ಚಿಕನ್ ಎತ್ಕೊಂಡು ಬಂದೆ ನೋಡಿ. ಇಷ್ಟೇ ಚಿಕನ್ ಎತ್ಕೊಂಡು ಬಂದೆ ನೋಡಿ. ಒಂದು ಸಿಂಪಲ್ ಬಿರಿಯಾನಿ. ಇದನ್ನು ಇವಾಗ ತೊಳಿಬೇಕು. ಆಮೇಲೆ ಇದೆ ಈ ಗ್ಲಾಸಲ್ಲಿ ಅಷ್ಟೇ ನೋಡಿ, ಒಂದು ಇಷ್ಟೇ ಗ್ಲಾಸಲ್ಲಿ. ಇದನ್ನೊಂದು 20 ನಿಮಿಷ ಅಥವಾ ಒಂದು 25 ನಿಮಿಷ ನೆನೆ ಹಾಕೋಣ. ಅಯ್ಯೋ ಅಯ್ಯೋ ಅಯ್ಯೋ, ತೊಳೆದು ನೆನೆ ಹಾಕಬೇಕು. ಸಾಕು ಇಷ್ಟು ಬಿರಿಯಾನಿ ನೋಡಿ, ಇಷ್ಟೇ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ತಗೊಂಡು ಇವಾಗ ನೋಡಿ, ಬಾಸ್ಮತಿ ರೈಸನ್ನ ತೊಳೆದು ನೆನೆ ಹಾಕಿಟ್ಟಿದ್ದೀನಿ. ಹಾಗೆ ಚಿಕನ್ನ ಕೂಡ ತೊಳೆದಿಟ್ಟಿದ್ದೀನಿ. ಒಂಚೂರು ಅರಿಶಿನ ಹಾಕಿ ಒಂದು 20 ನಿಮಿಷ ಹೀಗೆ ಇರಲಿ. 20ರಿಂದ 25 ನಿಮಿಷ, 20ರಿಂದ 25 ನಿಮಿಷ. ಚಿಕನ್ ತೊಳೆದು ಇಟ್ಟಿದ್ದೇನೆ, ಅಕ್ಕಿನ ತೊಳೆದು ನೆನೆ ಹಾಕಿಟ್ಟಿದ್ದೇನೆ. ಮತ್ತು ಬಿರಿಯಾನಿ ಹೇಗೆ ಮಾಡೋದು ಅಂತ ಸ್ವಲ್ಪ ಹೊತ್ತು ಬಿಟ್ಟು ನೋಡಿ ಬರೋಣ, ಆಯಿತಾ? ಇವತ್ತು ಇಲ್ಲಿ ನಾನು ಮಾಡ್ತಾ ಇರೋದು ಸಿಂಪಲ್ ಬಿರಿಯಾನಿ ನನಗೊಬ್ಬಳಿಗೆ. ಯಾಕಂದರೆ ಇಲ್ಲಿ ಬಿಳಿ ಕಲರ್ ಬಿರಿಯಾನಿ ಇದ್ದರೆ ಯಾರು ತಿನ್ನೋದಿಲ್ಲ. ಸಿಂಪಲಾಗಿ ಮಾಡ್ತೀನಿ. ಇವಾಗ ಇಲ್ಲಿ ನಾನು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂಚೂರು ಮೊಸರು, ತುಪ್ಪ, ಆಮೇಲೆ ನೀವು ಯಾವ ಎಣ್ಣೆಯಲ್ಲಿ ಮಾಡ್ತೀರೋ ಆ ಎಣ್ಣೆ, ನಾನಿವತ್ತು ಸನ್ಫ್ಲವರ್ ತಗೊಂಡೆ. ಅರಿಶಿನ, ಮೆಣಸಿನ ಪುಡಿ, ಬಿರಿಯಾನಿಗೆ ಹಾಕೋ ಮಸಾಲೆ, ಏಲಕ್ಕಿ, ನೀರು, ಆಮೇಲೆ ನೆನೆ ಹಾಕಿಟ್ಟಿದ್ದ ಅಕ್ಕಿ ಮತ್ತು ಅಲ್ಲಿ ಅರಿಶಿನ ಬೆರೆಸಿರೋ ಚಿಕನ್, ಇಷ್ಟರಲ್ಲಿ ಮಾಡ್ತಾಯಿರೋದು. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಮೇಲೆ ಒಂಚೂರು ಎಣ್ಣೆ, ಜಾಸ್ತಿ ತಗೊಂಡಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ. ಆಮೇಲೆ ಇವಾಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ನೋಡಿ. ಹೊಗೆ ಹೋಗ್ತಾ ಇರೋದು ನೋಡಿ. ಇದು ಸ್ವಲ್ಪ ಈಗ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಈಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದೆ.
ಇವಾಗ ನಾವು ತಗೊಂಡ ಒಂದೊಂದೇ ಮಸಾಲೆಗಳನ್ನು ಹಾಕೋಣ. ಏಲಕ್ಕಿ, ಚಕ್ಕೆ, ಲವಂಗ, ಹೂವು, ಹಣ್ಣು, ಕಾಯಿ, ಬಿರಿಯಾನಿಗೆ ಬೇಕಾದೆಲ್ಲ ಮಸಾಲೆಗಳನ್ನು ಹಾಕ್ತಾಯಿದ್ದೀನಿ. ಮಸಾಲೆ ಕಮ್ಮಿ ಮಾಡಿ ಒಂದು ಮಾಡೋಣ ಅಂತ ಇವತ್ತು ಬಿರಿಯಾನಿ. ಇವತ್ತು ಪೊಡಿ ಉಪ್ಪು ಖಾಲಿಯಾಗಿದೆ, ಚೂರು ಕಲ್ಲುಪ್ಪು ಹಾಕಿದೆ. ಕಲ್ಲುಪ್ಪು ಕರಗಬೇಕು. ಇವಾಗ ನಾವು ಬೆರೆಸಿಟ್ಟ ಚಿಕನ್ ಹಾಕೋಣಲ್ಲ, ಸಿಂಪಲ್ ಬಿರಿಯಾನಿ ಅಲ್ವ ಇದು. ಇನ್ನು ಸ್ವಲ್ಪ ಮೀಡಿಯಮ್, ಈಗ ಸಣ್ಣ ಫ್ಲೇಮಲ್ಲಿದೆ, ಮೀಡಿಯಮ್ ಫ್ಲೇಮಲ್ಲಿಡೋಣ. ಬಟ್ಟೆ ಬಟ್ಟೆ ಬೇಕು. ಒಂದು 5 ನಿಮಿಷ ಹೀಗೆ ಬೇಯಲಿ ಅಲ್ವಾ. ಇದು 5 ನಿಮಿಷ ಹೀಗೆ ಬೇಯಲಿ, ಮುಚ್ಚಿಡೋಣ, ಮುಚ್ಚಿಟ್ಟು ಬೇಯಿಸೋಣ. ನಾವು ಏನೆಲ್ಲ ವಸ್ತುಗಳನ್ನು ತಗೊಂಡಿದ್ದೀವಿ ಅದನ್ನೆಲ್ಲ ಈಗ ಇಟ್ಟು ಜೋಡಿಸಿಬಿಡೋಣ, ಇಲ್ಲಾಂದರೆ ಡಬ್ಬಲ್ ಡಬಲ್ ಡಬಲ್ ಕೆಲಸ ಆಗುತ್ತೆ. ಈ ಅರಿಶಿನ ಪುಡಿ ಮತ್ತು ಇದು ಬೇಕು, ತುಪ್ಪ ಎಣ್ಣೆ ಎಲ್ಲ ಎತ್ತಿಟ್ಬಿಡೋಣ. ಮೊಸರು ಲಾಸ್ಟಲ್ಲಿ ಹಾಕೋದು. ಎಣ್ಣೆ ಕೆಲಸ ಎಲ್ಲ ಮುಗೀತು. ಕೊನೆಯಲ್ಲಿ ಏನಾದರೂ ಗೋಡಂಬಿ ಹಾಕುವಾಗಿದ್ದರೆ ಎಣ್ಣೆ ಬೇಕು. ಈಗ ಅಕ್ಕಿಯ ನೀರನ್ನೆಲ್ಲ ಸೋಸ್ತಾ ಇದ್ದೀನಿ. ಟೆಂಡರ್ ಚಿಕನ್ ಅಲ್ವಾ, ಒಂದು 5 ನಿಮಿಷ ಬೆಂದಾಗ, 5-10 ನಿಮಿಷ ಬೆಂದಾಗ ಆಮೇಲೆ ಅಕ್ಕಿ ಹಾಕಿ ಒಟ್ಟಿಗೆ ಬೇಯುತ್ತೆ. ಒಟ್ಟಿಗೆ ಬೆಂದಾಗ ಒಂದು ಒಳ್ಳೆಯ ಬಿರಿಯಾನಿ ಆಗುತ್ತೆ. ಬೇಯಬೇಕು, ಇನ್ನೂ ಬೇಯಬೇಕು ನೋಡಿ. ಬೇಯುವಾಗ ಒಂಚೂರು ಮತ್ತೆ ಒಂಚೂರು ಅರಿಶಿನ ಪುಡಿ, ಒಂಚೂರು ಖಾರದ ಪುಡಿ ಹಾಕೋಣ. ಇನ್ನೇನು ಹಸಿಮೆಣಸಿನಕಾಯಿ ಖಾರ ಸಾಕು, ಒಂಚೂರು ಹಾಕಿದ್ರೆ ನನಗೆ ಬಿಳಿ ಬಿರಿಯಾನಿ ಮೇಲೆ ಆಸೆ ಆಗಿದೆ ನೋಡಿ. ಈ ಕೆಲಸನೂ ಆಯಿತು. ಹಸಿಮೆಣಸಿನ ಇದು ಒಣಮೆಣಸಿನ ಪುಡಿ, ಆಮೇಲೆ ಇದು ಈ ಕೆಲಸನೂ ಆಗೋಯ್ತು.
ನನಗೆ ನೈಲಾನ್ ಬಟ್ಟೆ ಹಾಕಿ ಸ್ಟವ್ ಹತ್ರ ಹೋಗಲಿಕ್ಕೆ ಭಯ. ಇವಾಗ ನಾವು ಒಂದು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ 2.5 ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ, ಆಯಿತಾ? ಯಾಕೆಂದರೆ ಇಲ್ಲಿ ಮಸಾಲೆ ನೀರೇನಿಲ್ಲಲ್ವ, ಬರೀ ಈ ನೀರಲ್ಲಿ ಬೇಯಬೇಕು. 2.5 ಗ್ಲಾಸ್ ನೀರು. ನಾವು ಮಸಾಲೆ ಎಲ್ಲ ರುಬ್ಬಿದ ಮಸಾಲೆ ಎಲ್ಲ ಇದ್ದರೆ ನೀರು ಕಮ್ಮಿ ಹಾಕಬೇಕು. ನೋಡಿ, 1 2 ಕರೆಕ್ಟ್ ಇದೆ ನೋಡಿ. ನಾನು ತಗೊಂಡ ನೀರು ಇದರಲ್ಲಿ 2.5 ಗ್ಲಾಸ್ ನೀರಿನ ಲೆಕ್ಕ, ಆಯಿತಾ? ಇದು ಇನ್ನೊಂದು 5 ನಿಮಿಷ ಕುದೀಲಿ, 5 ನಿಮಿಷ ಚೆನ್ನಾಗಿ ಕುದೀಲಿ. ಆಗ ಬಿರಿಯಾನಿ ರೆಡಿ ಆಗುತ್ತೆ. ಇವಾಗ ನೋಡಿ, ಈಗ ಬಿರಿಯಾನಿ ಆಲ್ಮೋಸ್ಟ್ ಬೇಯ್ತಾ ಬಂತು. ನಾನು ಸ್ವಲ್ಪ ಈರುಳ್ಳಿ ಆಮೇಲೆ ಗೋಡಂಬಿನ ಹುರಿತಾ ಇದ್ದೀನಿ. ನಾನೀಗ ಇಷ್ಟೆಲ್ಲ ಮಾಡ್ತೀನಲ್ವ, ನನ್ನ ಒಳ ಮನಸ್ಸು ಈ ಥರನೇ ಒಳ ಮನಸ್ಸು ಕಣ್ಣೀರಾಗ್ತಾನೇ ಇದೆ. ಏನೇ ಅಡುಗೆ ಮಾಡುವಾಗ ನನಗೆ ನಮ್ಮ ತಮ್ಮನ ನೆನಪು. ನಾನಿದು ಯೂಟ್ಯೂಬಲ್ಲಿ ಏನಾದರೂ ಆಗೋಣ ಆಗಲಿ ಅಂತ ಮಾಡ್ತಾ ಇರೋದಲ್ಲದೆ ನೋಡಿ, ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ಈರುಳ್ಳಿ ಕೆಂಪಗೆ ಕಾಯಬೇಕು ಈಗ. ಈಗ ಈರುಳ್ಳಿ ಫ್ರೈ ಮಾಡಿದ್ದು ಆಯಿತು. ಈರುಳ್ಳಿ ರೆಡ್ ಕಲರ್ ಬಂತು. ಹಾಗೆ ಈರುಳ್ಳಿಯನ್ನು ಒಂದು ಪಾತ್ರೆಗೆ ಹಾಕಿಡ್ತೀನಿ ನಾನು. ಅದೇ ಸ್ವಲ್ಪ ತುಪ್ಪ, ಅದರಲ್ಲಿ ಒಂಚೂರು ತುಪ್ಪ ಹಾಕಿರೋದು, ಇನ್ನೂ ತುಪ್ಪ ಸ್ವಲ್ಪ ಬಾಕಿ ಇದೆ. ಅದರಲ್ಲೇ ನಾನು ಗೋಡಂಬಿ ಫ್ರೈ ಮಾಡ್ತಾಯಿದ್ದೀನಿ. ಆ ಕಡೆ ಬಿರಿಯಾನಿ ಆಗ್ತಾ ಬಂತು. ಈಗ ಒಂದೆರಡು ಗೋಡಂಬಿ ಹಾಕೋಣ, ರುಚಿಗೆ ಅಷ್ಟೇ ಸಾಕಲ್ವ?
ಈಗ ಈರುಳ್ಳಿ ಜೊತೆನೇ ನಾನು ಈ ಹುರಿದಿಟ್ಟ ಗೋಡಂಬಿ ಕೂಡ ಹಾಕ್ತೀನಿ. ಬಿರಿಯಾನಿ ರೆಡಿಯಾಗಿದೆ, ಕೊನೆಯಲ್ಲಿ ಹಾಕೋಣ. ಹಾಗೆ ನಮ್ಮ ಬಿರಿಯಾನಿ ಕೂಡ ಆ ಕಡೆ ರೆಡಿಯಾಗಿದೆ. ನನ್ನ ಬಿರಿಯಾನಿ ಕೂಡ ರೆಡಿ ಆಯಿತು. ಇವಾಗ ನಾವು ಹುರಿದಿಟ್ಟಿರುವ ಈರುಳ್ಳಿ ಮತ್ತು ಗೋಡಂಬಿನ ಹಾಕೋಣ. ಹಾಕಿ ತಿನ್ನುವಾಗ ಮಿಕ್ಸ್ ಮಾಡೋಣ. ಹಾಗೆ ನನ್ನ ಚಾನಲ್ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ನೋಡಿ ನನ್ನ ಚಾನಲ್ನ. ನಾವೆಲ್ಲ ಕನ್ನಡದವರಲ್ವ, ನಿಮ್ಮ ಸಪೋರ್ಟು ನನಗೆ ಬೇಕು. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಅತಿ ಹೆಚ್ಚು ನೋಡಿ. ನನ್ನ ಚಾನಲ್ಗೇನೋ ಆಗಿದೆ, ಯಾರು ನೋಡ್ತಾ ಇಲ್ಲ. ಪ್ಲೀಸ್ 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 ನೋಡಿ, ಎಂತಹ ಸೂಪರ್ ಬಿರಿಯಾನಿ ಮಾಡಿದ್ದೀನಿ ನೋಡಿ. ಹಾಗೆ ದಿನ ದಿನ ಒಂದೊಂದು ಅಡಿಗೆ ಜೊತೆ ಬರ್ತೀನಿ. ಎಲ್ಲರಿಗೂ tata, bye, see you, take care. ನನ್ನ ಹೆಸರು ಸರಿತಾ ಅಂತ.